Hi guys, welcome back Anuvijay Kannada vlogs. ಇವತ್ತು ನಾನು ರೂಮ್ ಟೂರ್ನ ಮಾಡ್ತಾಯಿದ್ದೀನಿ. ನಂದು ಇಲ್ಲಿ ಎಂಟ್ರ್ ಆದ ತಕ್ಷಣವೇ ನಮ್ಮದು ಮನೆ ಸಿಗುತ್ತೆ. ಹೋಮ್ ಟೂರ್ನ ನಾನು ನೆಕ್ಸ್ಟು ಯಾವ್ದಾದ್ರು ವ್ಲಾಗಲ್ಲಿ ಹಾಕ್ತೀನಿ. ಫಸ್ಟ್ ನಾನು ರೂಮ್ ಟೂರ್ನ ಮಾಡೋಣ ಅಂದ್ಕೊಂಡಿದ್ದೀನಿ. ಇದು ಬಂದ್ಬಿಟ್ಟು ನಮ್ಮದು ಮೇಯ್ನ್ ಡೋರ್. ಇಲ್ಲಿ ಬಂದ್ಬಿಟ್ಟು ಸ್ಟೆಪ್ ಇದೆ. ಮೇಲ್ಗಡೆ ಹೋದರೆ ನಮ್ಮದು ರೂಮ್ ಸಿಗುತ್ತೆ. ಬನ್ನಿ ಹೋಗೋಣ. ನೋಡಿ, ಇದು ನಮ್ಮದು ಹಳ್ಳಿ, ಫುಲ್ಲು ಗ್ರೀನ್ ಗ್ರೀನಾಗಿದೆ ಅಲ್ವಾ. ಸೊ ಹಿಂಗೆ ಮೇಲ್ ಬಂದರೆ ಎಂಟರ್ ಆದ ತಕ್ಷಣವೇ ನಾನು ಒಂದು 3 ಗಿಡಗಳನ್ನ ಹಾಕಿದ್ದೀನಿ ಇಲ್ಲಿ. ಅಲ್ಲಿ ಬಂದ್ಬಿಟ್ಟು ಇಟ್ಟಿಗೆ ಇದೆ. ಅದು ಬಂದ್ಬಿಟ್ಟು ನಾವು ಮನೆ ಕಟ್ಟಿಸಿದಾಗ ಹೋಮ ಮಾಡಿದಂಥ ಇಟ್ಟಿಗೆ, ಅದನ್ನು ಎಲ್ಲೂ ಎಸಿಬಾರ್ದು, ಇಟ್ಕೋಬೇಕು, ಅದಕ್ಕೋಸ್ಕರ ಅಲ್ಲಿ ಇಟ್ಟಿದ್ದೀವಿ. ಸೊ ಇಲ್ಲಿ ಹೀಗೆ ಬಂದರೆ ನೋಡ್ತಾ ಇರ್ಬೋದು, ಇದು ಬಂದ್ಬಿಟ್ಟು ನಮ್ಮ ಹಳ್ಳಿ ನೋಡಿ, ಅದು ಬಸ್ ಸ್ಟ್ಯಾಂಡ್. ಹೀಗೆ ಬಂದರೆ ಇದೇ ನಮ್ಮದು ರೂಮ್. ಇಲ್ಲಿ ಬಂದುಬಿಟ್ಟು right ಸೈಡ್ಗೆ ಒಂದು ವಾಷಿಂಗ್ ಮಿಷಿನ್ನ ಇಟ್ಟಿದ್ದೀನಿ.
ಒಂದು washing machine.
ತುಂಬ ರೇರು, ಯಾವಾಗಲೂ ಒಂದು ಸರಿ ಯೂಸ್ ಮಾಡ್ತೀನಿ ಅಷ್ಟೇ. ಇಲ್ಲಿ ಬಂದುಬಿಟ್ಟು ಒಂದು ಸ್ನಾನದ ಮನೆ ಇದೆ. ಸೊ ಬನ್ನಿ ನಮ್ಮ ರೂಮ್ ಒಳಗಡೆ ಹೋಗೋಣ.
So guys, welcome to my
ಟ್ಯಾನ್ ಇದೇ ನಮ್ಮದು ರೂಮ್. ಲೆಫ್ಟ್ ಸೈಡ್ಗೆ ಒಂದು ಸ್ಕ್ರೀನ್ ಹಾಕಿದ್ದೀನಿ, ವಿಂಡೋ ಸ್ಕ್ರೀನ್. ಇದು ಬಂದುಬಿಟ್ಟು ಮೆರೂನ್ ಆ್ಯಂಡ್ ಕ್ರೀಮ್ ಮಿಕ್ಸಲ್ಲಿದೆ. ಮತ್ತು ಅಲ್ಲೊಂದು ಬೀರುನ ಇಟ್ಟಿದ್ದೀನಿ. ಮೇಲ್ಗಡೆ ಸ್ವಲ್ಪ ಫೈಲ್ಸ್ ಹಾಗೆ ಒಂದು ಸಾಫ್ಟ್ ಟಾಯ್ಸ್ ಇಟ್ಟಿದ್ದೀನಿ. ಈ ಕಡೆಗೆ ಬಂದರೆ ಒಂದು ಡ್ರೆಸ್ಸಿಂಗ್ ಟೇಬಲ್ ಇದೆ.
YouTube.
ಅದ್ರ ಮೇಲ್ಗಡೆ ಸಾಫ್ಟ್ ಟಾಯ್ಸ್ ಆ್ಯಂಡ್ ನನ್ನ ಹಸ್ಬೆಂಡ್ದು ಒಂದು ಫೋಟೋ ಇದೆ. ಅದು ಬಂದುಬಿಟ್ಟು ಅವ್ರ ಕೋ ಸಿಸ್ಟರ್ ಕೊಟ್ಟಿರೋವಂಥದ್ದು ಗಿಫ್ಟ್ ಬರ್ತ್ಡೇಗೆ. ನೆಕ್ಸ್ಟ್ ಬಂದರೆ ಇಲ್ಲಿ ವಾಲಲ್ಲಿ ನಾನು ಒಂದು ಬುದ್ಧದು ಸ್ಟಿಕ್ಕರ್ನ ಅಂಟಿಸಿದ್ದೀನಿ. ಅದ್ರ ಪಕ್ಕ ಒಂದು ಒಳ್ಳೆ ಕ್ಯೂಟ್ ಮೆಸೇಜಸ್ ಇದೆ, the mind is everything what you think you become. And ಅದ್ರ ಮೇಲ್ಗಡೆ ಒಂದು ಕ್ಲಾಕ್ನ ಹಾಕಿದ್ದೀನಿ. ನನ್ನ ರೂಮ್ಗೆ ಒಂದು ಹೈಲೈಟ್ ಅಂತ ಹೇಳಿದ್ರೆ ಅದೇ ಅಂತ ಹೇಳ್ಬೋದು. ಇಲ್ಲಿ ಬಂದರೆ ನಮ್ಮದು ಬೆಡ್ ನೋಡ್ತಾ ಇರ್ಬೋದು, ಇದು ನಮ್ಮದು ಬೆಡ್. ಹೀಗೆ ಮೇಲ್ಗಡೆ ಬಂದರೆ ಇಲ್ಲಿ ಒಂದು ನಾನು ಸ್ಟಿಕ್ಕರ್ನ ಹಾಕಿದ್ದೀನಿ, ನೋಡ್ತಾ ಇರ್ಬೋದು. ಇಲ್ಲಿ ಮೇಲ್ಗಡೆ ಸ್ವಲ್ಪ ವೇಸ್ಟೇಜ್ನ ಸ್ಟೋರ್ ಮಾಡಿ ಇಟ್ಟಿದ್ದೀನಿ. ಇಷ್ಟೇ ಫ್ರೆಂಡ್ಸ್ ನಂದು ರೂಮ್ ಟೂರ್. ಹೋಮ್ ಟೂರ್ ಬಂದುಬಿಟ್ಟು ನೆಕ್ಸ್ಟ್ ವ್ಲಾಗಲ್ಲಿ ಅಪ್ಲೋಡ್ ಮಾಡ್ತೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ಹೊರ್ಗಡೆಯಿಂದ ಈ ಥರ ಕಾಣಿಸುತ್ತೆ.